Welcome to Mobile Tech in Kannada. Subscribe to this channel.
Mobile tech in Kannada YouTube ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಹಲೋ ಸ್ನೇಹಿತರೆ, mobile tech in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಆಂಜನೇಯ ಮಾತಾಡ್ತಾ ಇದ್ದೇನೆ. ಸ್ನೇಹಿತರೆ, ನಾವು ನಿನ್ನೆ ಮಾಡಿದಂಥ ಒಂದು ರಿಂಗ್ ಟೋನ್ ಅಪ್ಲಿಕೇಶನ್ ಬಗ್ಗೆ ಮಾತನಾಡ್ತಾ ಇದ್ದೀವಿ. ನಿನ್ನೆ ಮೊದಲನೇ ಭಾಗದಲ್ಲಿ ನಾವು ವಾಲ್ಪೇಪರ್ ಮತ್ತು ವಿಡಿಯೋ ವಾಲ್ಪೇಪರ್ ಅನ್ನೋ ಒಂದು ಎರಡು ಟ್ಯಾಬನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಇವತ್ತು ಇನ್ನಷ್ಟು ಟ್ಯಾಬ್ಗಳನ್ನು ನಾವು ನೋಡೋಣ ಸ್ನೇಹಿತರೆ, ಇವತ್ತು ಇಂದಿನ ಒಂದು ಭಾಗದಲ್ಲಿ. ಹಾಗಾದರೆ ಬನ್ನಿ, ನಾವು ನಮ್ಮ ಎರಡನೇ ಭಾಗವನ್ನು ಸ್ಟಾರ್ಟ್ ಮಾಡೋಣ. ನಾನೀಗ ಅಪ್ಲಿಕೇಶನನ್ನು ಓಪನ್ ಮಾಡ್ತಾ ಇದ್ದೀನಿ.
Back. Recent home button. Home screen page 1 of 2. One UI home. App screen page 3 of 4. Flipper. Amazon. Page 4 of 4. Alarm clock. Zedge.
Okay ಸ್ನೇಹಿತರೆ,
Zedge. Zedge.
App ಅನ್ನೋದು ಓಪನ್ ಮಾಡ್ಕೊಂಡಿದ್ದೀವಿ. ಈಗ ನಿಮಗೆ ನಾನು ನಿನ್ನೆ
Capital 10. Detected. Selected. Wallpapers. Tab 1 of 2. And list 2 items.
ಈ ಎರಡು ಟ್ಯಾಬನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೆ, wallpaper tab, video wallpaper tab ಅಂತ.
Video wallpapers. Tab 2 of 2.
ಈ ಎರಡು ವಾಲ್ಪೇಪರ್ ಟ್ಯಾಬ್ಗಳೆಲ್ಲ ನಿಮಗೆ ಗೊತ್ತಾಗಿದೆ ಅಂತ ಅನ್ಕೊತಾ ಇದ್ದೀನಿ. ನಾನು ಏನೇನಕ್ಕೆ ಯೂಸ್ ಆಗುತ್ತೆ, ಯೂಸ್ ಆಗಲ್ವಾ ಅಂತ ಹೇಳಿದ್ದೆ ನಿನ್ನೆ. ಅದಕ್ಕೆ ನಿಮಗೆಲ್ಲರಿಗೂ ಈ ಟ್ಯಾಬ್ಗಳೆಲ್ಲ ಗೊತ್ತಾಗಿದೆ ಅಂದ್ಕೊತ ನಾನು ನೆಕ್ಸ್ಟು ಟ್ಯಾಬ್ಗೆ ಹೋಗ್ತಾ ಇದ್ದೀನಿ. ಹಾಗಾದರೆ ನೆಕ್ಸ್ಟ್ ಟ್ಯಾಬ್ ಹೋಗೋಣ ಸ್ನೇಹಿತರೆ. ಇನ್ನೂ ಟ್ಯಾಬ್ಗಳಿವೆ, ನಿಮಗೆ ಟ್ಯಾಬ್ಗಳು ತೋರಿಸ್ತಾ ಹೋಗ್ತೀನಿ.
Selected. Detected. I. Search. Search Zedge. My Zedge. Tab 4 of 4. And list 4 items. AI generator. Tab 3 of 4.
ಈ ಟ್ಯಾಬ್ ಕೂಡ ಇದೆ ಸ್ನೇಹಿತರೆ. ಇದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ವೀಡಿಯೋ ಮಾಡಿ ನಿಮಗೆ ನೆಕ್ಸ್ಟ್ ಟ್ಯಾಬಲ್ಲಿ ನೆಕ್ಸ್ಟ್ ಎಪಿಸೋಡಲ್ಲಿ ನಿಮಗೆ ವೀಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ ಇದನ್ನು.
Sounds. Tab 2 of 4.
Okay ನೋಡಿ ಸ್ನೇಹಿತರೆ,
Selected. Wallpapers. Tab 1 of 4.
ಈ ಒಂದು ಟ್ಯಾಬಲ್ಲಿ ಎರಡು ಟ್ಯಾಬ್ಗಳಿರುತ್ತೆ ಸ್ನೇಹಿತರೆ. ಈ ವಾಲ್ಪೇಪರ್ ಟ್ಯಾಬಲ್ಲಿ ವಾಲ್ಪೇಪರು, ವೀಡಿಯೋ ವಾಲ್ಪೇಪರು ಅನ್ನೋದಿತ್ತಲ್ವ. ಈಗ
Sounds. Tab 2 of 4.
ನಾವು ಎರಡನೇ ಭಾಗದಲ್ಲಿ ಸೌಂಡ್ಸ್ ಟ್ಯಾಬನ್ನು ನೋಡೋಣ ಸ್ನೇಹಿತರೆ. ಸೌಂಡ್ಸ್ ಟ್ಯಾಬ್ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ. ಓಕೆ, ಇದನ್ನು ಈ ಟ್ಯಾಬ್ ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ.
Sounds. Ringtones. Selected.
Okay ನೋಡಿ ಸ್ನೇಹಿತರೆ, ಇದರಲ್ಲೂ ಕೂಡ ಎರಡು tab.
Sister is calling.
Okay, ಅದೆಲ್ಲ ಬಿಟ್ಬಿಡು ಸ್ನೇಹಿತರೆ, ಸುಮ್ಮನೆ ನೋಟಿಫಿಕೇಷನ್ ಥರ ತೋರಿಸ್ತಿರುತ್ತೆ. ಓಕೆ ಸ್ನೇಹಿತರೆ, ಈಗ ರಿಂಗ್ ಟೋನ್ ಸೌಂಡ್ಸ್ ಟ್ಯಾಬಲ್ಲಿ ಬಂದಿದ್ದೇವೆ ನಾವೀಗ. ಸೌಂಡ್ಸ್ ಟ್ಯಾಬಲ್ಲಿ ಯಾವ ಟ್ಯಾಬ್ಗಳಲ್ಲಿ ಇದೆ ನೋಡೋಣ. ಅಲ್ಲೊಂದು ಎರಡು ಟ್ಯಾಬ್ ಇದೆ.
AI Jet. My Zedge. Tab. Search. Search Zedge. Capital 10. Detect.
Selected. Notification sounds. Tab. Selected. Ringtones. Tab. 1 of 2.
Okay ಸ್ನೇಹಿತರೆ, ರಿಂಗ್ ಟೋನ್ಸ್ ಅಂತಿದೆ. ಸ್ನೇಹಿತರೆ, ಇಲ್ಲಿ ಕೆಲವೊಂದು ಕಾಪಿರೈಟ್ ರಿಂಗ್ ಟೋನ್ ಇರುತ್ತೆ, ಅದನ್ನು ಪ್ಲೇ ಮಾಡಿ ತೋರಿಸಲ್ಲ, ಕೆಲವೊಂದು ಪ್ಲೇ ಮಾಡಿ ತೋರಿಸ್ತೀನಿ ನಿಮಗೆ. ಕೆಲವೊಂದು ಕಾಪಿರೈಟ್ ಇರುವಂಥದ್ದು ನಾನು ತೋರಿಸೋದಕ್ಕೆ ಹೋಗೋದಿಲ್ಲ, ಅದಕ್ಕಾಗಿ ನಿಮಗೆ ಕಾಪಿರೈಟ್ ಇರದೇ ಇರೋ ತೋರಿಸ್ತಿದ್ದೀನಿ. ಯಾಕಂತಂದರೆ ನಾವು ತೋರಿಸಿದ್ರೆ ನಿಮಗೆ ಗೊತ್ತೇ ಇರ್ಬೋದು ಕಾಪಿರೈಟ್ ಅನ್ನೋದು ಬರುತ್ತೆ ಯೂಟ್ಯೂಬಲ್ಲಿ.
Notification sounds. Tab. Selected. Ringtones. Tab. 1 of 2.
Okay, ring tone ಟ್ಯಾಬಿಗೆ select ಆಗಿದೆ. ಎರಡು ಟ್ಯಾಬ್ ಇವೆ ಸ್ನೇಹಿತರೆ ಇಲ್ಲಿ.
Notification sounds. Tab. 2 of 2.
Notification tab,
Selected. Ringtones. Tab. 1 of 2.
ring tone tab already select ಆಗಿದೆ. ನೋಡೋಣ ಈಗ ರಿಂಗ್ ಟೋನ್ ಟ್ಯಾಬಲ್ಲಿ ಯಾವ್ಯಾವ ರಿಂಗ್ ಟೋನ್ಸ್ ಇವೆ ಅಂತ ನೋಡೋಣ ಈಗ.
Notification sounds. Tab. 2 of 2. Popular. Out of list.
Popular, Newest, ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ.
Newest. Categories. Newest.
Popular ಬೇಕಾ?
Popular.
Okay, newest, categories, premium.
Newest. Categories. Premium. Featured.
Okay
Wallpaper. Play. Silly ringtones and list.
okay, ಇದೆಲ್ಲ ಬಿಟ್ಬೇಡಿ ಸ್ನೇಹಿತರೆ. ನಮಗೆ ಇದರಲ್ಲಿ ಏನಾದರೂ ಟ್ಯಾಬ್ ಮಾಡಿದರೆ ತೋರಿಸೋದಿಲ್ಲ, ಪ್ಲೇ ಆಗೋದಿಲ್ಲ. ನೋಡಿ ಇಲ್ಲಿ
Wallpaper. Play. Gangster rap.
ನೋಡಿ, ಅದಕ್ಕೆ ನಾವು ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋಗಬೇಕು.
Wallpaper. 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 Popular collection. Fire fire and list.
ಹಾಂ ನೋಡಿ ಸ್ನೇಹಿತರೆ, ಕಲೆಕ್ಷನ್ನು ಇವೆಲ್ಲ ಕಾಪಿರೈಟ್ ಆಗಿರೋ ರಿಂಗ್ ಟೋನ್ಸ್ಗಳು.
Unlabeled. Collection. House and tech music.
House and text music ಇವೆಲ್ಲ ಕಾಪಿರೈಟ್ ಆಗಿದ್ದು ನಾನು ತೋರಿಸೋಲ್ಲ ಸ್ನೇಹಿತರೆ. ನೇಮ್ಗಳಷ್ಟೇ ತೋರಿಸ್ತೀನಿ, ಆಮೇಲೆ ನೀವೇ ಎಕ್ಸ್ಪ್ಲೋರ್ ಮಾಡ್ಕೊಂಬಿಡಿ ಇವುಗಳನ್ನ.
Unlabeled. Collection. Country song ringtones.
Copyright ಆಗದೇ ಇರೋವು ನಿಮಗೆ ತೋರಿಸ್ತಾ ಇದ್ದೀನಿ ಈಗ.
Unlabeled. Collection. Family.
ನೋಡಿ, ಇವೆಲ್ಲ copyright ring tones.
Unlabeled. Collection. Synth electronica. Unlabeled. Collection. Voicemail.
Voice memo.
Unlabeled. Collection. Alarm.
Okay, alarm ಇನ್ನು ನಿಮಗೆ ತೋರಿಸ್ತೇನೆ ಸ್ನೇಹಿತರೆ. ಅಲಾರಾಮ್ ಒಂದು 2-3 ರಿಂಗ್ ಟೋನ್ಗಳನ್ನ ತೋರಿಸ್ತಾ ಹೋಗ್ತೀನಿ.
Navigate up. Button. Out of space. MXX 316. Detected. Detected. Icon. More. Button.
Okay, ಸ್ವಲ್ಪ ಇದು ಪ್ಲೇ ಆಗೋದಿಲ್ಲ ಸ್ನೇಹಿತರೆ.
Detected. Detected. Icon. More. Button. House music. 29 seconds. Row 1. Column 1. And grid. 7 rows. 3 columns.
ನೋಡಿ, ಹೌಸ್ಲಿ ಊಸ್ ಅಂತ ಇದೆ, 49 seconds.
Unlabeled.
ಇದು ಅನ್ಲೇಬಲ್ ಬಟನ್ ಇದೆ ಇಲ್ಲೊಂದು, ಇದು ಪ್ಲೇ ಮಾಡುವಂಥ ಬಟನು. ಓಕೆ ನೋಡಿ ಸ್ನೇಹಿತರೆ, ಇಷ್ಟೇ ನಾನು ನಿಮ್ಗೆ ಪ್ಲೇ ಮಾಡಿ ತೋರಿಸೋದು.
House 005. 29 seconds. Column 2.
House 005 ಅಂತ ಇದೆ.
Detected. Icon. Play.
Okay
Irritation tooth. Detected. Icon. Play.
Irritation 2009, 20 seconds. Unlabeled.
Okay, ಇಷ್ಟು ಸ್ನೇಹಿತರೆ.
Siren X, 29 seconds. Row 2, column 1.
Siren ಅಂತಿದೆ.
Detected. Icon. Play.
Okay, next
Warning, 29 seconds. Column 2.
Warning ಅಂತ ಇದೆ.
Detected. Icon. Play. Drip alarm, 30 seconds. Column 3. Detected. Icon. Play.
Okay, ಇವನ್ನೆಲ್ಲ ನೀವು ಎಕ್ಸ್ಪ್ಲೋರ್ ಮಾಡ್ತಾ ನೋಡಿ ಬೇಕಾದರೆ.
Alarm, 4 seconds. Row 3, column 1.
Alarm ring tones ಇವೆಲ್ಲ.
Detected. Icon. Wake UP3 exclamation mark. 3.
Okay
Unlabeled. Wireless MSG. Unlabeled.
Okay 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 ಸ್ನೇಹಿತರೆ.
79 Adam, this is Central BCC.
Unusual clock alarm. 20.
Multiple SWAT units responding code 3 to CP at 127th and Adelaide.
Unlabeled.
Barricade situation.
Okay, ಇವೆಲ್ಲ Copyright ಸ್ನೇಹಿತರೆ.
Multi-telephone. 9. Detected.
ನೋಡಿ ಸ್ನೇಹಿತರೆ,
Normal dual alarm. 16 seconds. Column 3.
Multi phone alarm ನಿಮಗೆ
Detected. Icon. Play. Smooth wake up alarm. 27 seconds. Row 5. Column 1.
Smooth wake alarm ಅಂತ ಇದ್ರು.
Detected. Icon. Play.
ಇದನ್ನು ಒಂದ್ಸಲ ಪ್ಲೇ ಮಾಡಿ ನೋಡೋಣ.
Smooth wake up alarm. 27 seconds. Unlabeled. Row 4. Column 3.
ನಾವೀಗ ಪ್ಲೇ ಮಾಡೇವಲ್ಲ ಸ್ನೇಹಿತರೆ, ಪ್ಲೇ ಮಾಡ್ತಾ ಇದ್ದೀವಲ್ಲ, ಅದರ ಹೆಸರೇನಂತ ನೋಡೋಣ. First Normal ಡೋಲರ್ alarm ಅಂತ.
Normal dual alarm. 16 seconds. Detected. Icon. Stop.
Stop. Okay, stop ಮಾಡೋಣ.
Smooth wake up alarm. 27 seconds. Row 5. Column 1.
Okay, ಇದನ್ನು ಒಂದ್ಸಲ ಪ್ಲೇ ಮಾಡೋಣ.
Detected. Icon. Play. Sound effect. 28 seconds. Column 2.
ಇದೊಂದು.
Unlabeled.
Okay
ISO-00 alarm. 29 seconds. Column 3. Detected. Icon. Play.
Okay, ಇದೊಂದು ring tone ಸ್ನೇಹಿತರೆ.
Alarm. 14 seconds. Unlabeled.
Okay,
Police siren remix. 28 seconds. Column 2.
Remix.
Detected.
Okay, ಇಷ್ಟಿದೆ ಸ್ನೇಹಿತರೆ.
Electronic Oceanic. 10 seconds. Column 3. Zedge. Zedge plus logo. Image. Zedge plus E. Unlabeled image. No ads. Unlabeled image. Unlimited A. Unlabeled image. 50. Unlabeled. Change wallpaper. Unlabeled image. Change unlabeled. 50. Unlabeled.
ಒಂದು ನಿಮಿಷ,
Unlimited A. Unlabeled. No ads. Unlabeled image. Z. Zedge plus. Close. Zedge.
Add ಬಂದಿತ್ತು ಸ್ನೇಹಿತರೆ, ಅವ್ರದ್ದು ಪರ್ಚೇಸ್ ಮಾಡುವಂಥ ಒಂದು option.
Unlabeled. Alarm 10 2. 12 seconds. Row 7. Column 1.
Okay, alarm 12 seconds.
Detected. Icon.
ಇಷ್ಟಿವೆ ಸ್ನೇಹಿತರೆ. ಇದರಲ್ಲಿ ನೀವು ಎಕ್ಸ್ಪ್ಲೋರ್ ಮಾಡ್ಕೋಬೋದು. ಇನ್ನು ನೋಡ್ತಾ ನೋಡೋಣ.
Back button.
ಇನ್ನು
Ringtones. Turkey gobble. Recents. Home. Back button. Not editable. Unlabeled. Enlist. Collection. Alarm. Unlabeled. Collection. Alarm.
Collection ಅಲಾರಾಮ್ನ ನೋಡಾಯಿತು ಈಗ.
Unlabeled. Collection. Movie film projector clapperboard popcorn.
Okay, movie film projector ಅಂತ ಇದೆ.
Unlabeled.
ಇವು ಕಾಪಿರೈಟ್ ರಿಂಗ್ ಟೋನ್ಸು
Collection. Country woman's boot cowboy hat face. Unlabeled.
ನೋಡಿ ಸ್ನೇಹಿತರೆ.
Collection. Stare silly. Unlabeled. Collection. Animals. Unlabeled.
Animals, ಪ್ರಾಣಿಗಳು.
Collection. Animals.
ನಿಮಗೆ ಪ್ರಾಣಿಗಳ ರಿಂಗ್ ಟೋನ್ಸು ಯಾವುದಾದ್ರೂ ಬೇಕು ಅಂತ ಅನ್ನೋದಾದರೆ
Unlabeled.
ಇದನ್ನು ಈ ಕಲೆಕ್ಷನ್ಗೆ ಬಂದು ನೀವು ಚೂಸ್ ಮಾಡ್ಕೊಳ್ಳಿ.
Collection. Old school jams. Unlabeled. Collection. Ed Rington. Unlabeled. Collection. Movies. Unlabeled. Collection. Instrumentals. Unlabeled. Collection. Instrumentals. Unlabeled. Popular. Out of list.
ಇಷ್ಟೇ ಸ್ನೇಹಿತರೆ, ಇದರಲ್ಲಿ ನೀವು ಯಾವ ಕಲೆಕ್ಷನ್ನ ಚೂಸ್ ಮಾಡಬೇಕು ಅಂದ್ಕೊಂಡಿದ್ರು.
Mom is calling. Calling. Mom. 28 seconds. Unlabeled. Sister is called. Meridian is attempt. Detected. Icon. Play.
Okay, ಇದರಲ್ಲಿ ನೀವು
Meridian is attempt. Best friend calling.
ಯಾವುದು ನಿಮಗೆ ರಿಂಗ್ ಟೋನ್ ಬೇಕೋ ಅದನ್ನು ನೀವು ಚೂಸ್ ಮಾಡ್ಕೋಬೋದು ಸ್ನೇಹಿತರೆ. ಇದರಲ್ಲಿ ನೀವು ನಿಮಗೆ ಯಾವ ಥರದ ರಿಂಗ್ ಟೋನ್ಸ್ ಬೇಕೋ ಚೂಸ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ ಸ್ನೇಹಿತರೆ ಆ್ಯಪ್ನ.
Back button. Window navigate.
Next ನೋಡೋಣ.
Wallpapers. Grid. Windows Edge. Page. Video. Wall. Selected. Wallpapers. Tab. Detected. Capital search. Search Edge. AI generator. Sounds. Tab. 2 of 4. Sounds. Ringtones. Selected. Grid. Out of list.
Okay, ನಾವು Ring tone ಟ್ಯಾಬನ್ನು ನೋಡಾಯಿತು. ಈಗ next
Web view. Mom is calling. Y0824 underscore UA. Yellow 2. Add. Win. Button. No. Unlabeled. Wallpaper. Selected. Sounds. Detected. Icon. AI generator. Tab. 3. Selected. Sounds. A. My Z. Tab. Selected. Notification. Popular. Newest. Categories. Premium. Featured. Wallpaper. Play. Silly. Wallpaper. Wallpaper. Selected. Ringtones. Notification sounds. Tab. 2 of 2.
Okay ಸ್ನೇಹಿತರೆ, ನೋಟಿಫಿಕೇಷನ್ನು ಟ್ಯಾಬ್ ಅಂತ ಇದೆ.
Popular. Out of list. Newest. Categories. Premium. Featured. Wallpaper. Play. Woodland Tranquility. Enlist. Wallpaper. Play. Wallpaper. Play. Party vibes only. Wallpaper. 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 Popular collection. Collection. Firefly. Unlabeled. Collection. House and Tech Music. Unlabeled. Collection. Country song ringtones. Unlabeled. Collection. Family. Unlabeled. Collection. Synth Electronica.
Okay ಸ್ನೇಹಿತರೆ, ನೋಟಿಫಿಕೇಷನ್ ಟ್ಯಾಬ್ನ ನಿಮಗೆ ನೆಕ್ಸ್ಟು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ.
ದಯವಿಟ್ಟು ಕ್ಷಮಿಸಿ, ಇದರಲ್ಲಿ ಸ್ವಲ್ಪ ಸರ್ವರನ್ನು ತೋರಿಸ್ತಿಲ್ಲ, ಅದಕ್ಕಾಗಿ ನಿಮಗೆ ಈ ಟ್ಯಾಬು ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ನಿಮಗೆ ನೋಟಿಫಿಕೇಷನ್ ಟ್ಯಾಬಲ್ಲಿ ನೆಕ್ಸ್ಟು ನಿಮಗೆ ತೋರಿಸು. ಈಗ ನಾವು ರಿಂಗ್ ಟೋನ್ ಟ್ಯಾಬಲ್ಲಿ ರಿಂಗ್ ಟೋನ್ಸ್ಗಳನ್ನು ನೋಡಿದ್ವಿ, ಅಲಾರಾಮ್ ರಿಂಗ್ ಟೋನ್ಸ್ನ. ನೆಕ್ಸ್ಟ್ ಟ್ಯಾಬಲ್ಲಿ ನೋಟಿಫಿಕೇಷನ್ ಟ್ಯಾಬನ್ನು ತೋರಿಸ್ತೇನೆ ಸ್ನೇಹಿತರೆ. ಓಕೆ, ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Side button settings. Back. Zedge.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ. ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ? ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.